ನಮ್ಮ ನಮಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಊರಾಗೆಲ್ಲ ಒಂದು ವರ್ಷದಿಂದ. ನನ್ನ ಮಗನ್ನ ಬದುಕಕ್ಕೂ ಬಿಡೋದಿಲ್ಲ, ಇರೋಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೆ ಇಲ್ಲಿ ಮಕ್ಕಳು ಮರಿಗೂ ಓಡಾಡಕ್ಕೆ ಬಿಡ ಬಿಡೋದಿಲ್ಲ, ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ. ನಾವು ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಿಲ್ಲ ಸ್ವಾಮಿ, ಆ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಮಗೊಂದು ಜಾಗ ಕೊಡ್ತೀವಿ ಅಂತ ಹೇಳಿ ಮನೆ ಕಟ್ಟಕ್ಕೆ ಜಾಗ ಹೋಗಿ ದುಡ್ಡು ಇಸ್ಕೊಂಡು ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡು ಆ ಜಾಗ ಕೊಟ್ಟಾರೆ. ಆದ್ರೂ ಕೊಡೋದಿಲ್ಲ ಅಂತ ಹಿಂದಕ್ಕೆ ಇಸ್ಕೊಂಡ್ರು ನಮಗೆ. ನಾವು ಹೆಂಗಿರ್ಬೇಕು, ಇದಿಷ್ಟು ಜಾಗದಾಗ ನಾವು ಹೆಂಗೆ ಮಾಡ್ಕೊಂಡಿರ್ಬೇಕು, ನಾವು ಹೆಂಗೆ ಮನೆ ಮಠ ಮಾಡ್ಕೊಂಡಿರ್ಬೇಕು? ನನ್ನ ಮಗನಿಗೆ ಈ ಥರ ಗೋಳು ಕೊಡ್ತಾ ಇದ್ದಾರಲ್ಲ ನಮ್ಮ ನಮಗೆ ನಮ್ಮನ್ನು ಹಾಳು ಮಾಡಾಕಿದಾರಲ್ಲ, ಏನು ಮಾಡಬೇಕು? ಈಗ ಎರಡು ವರ್ಷದ ದಿನ ಆತು ಇದೇ ಥರ ಮಾಡಾಕಿದ್ದಾರೆ. ನಮಗೆ ನಮ್ಗೆ ಯಾರೂ ರಕ್ಷಣೆ ಕೊಡ್ತಾ ಇಲ್ಲ. ನಮಗೆ ಅದ್ರ ಸರ್ಕಾರದವ್ರು ಬಂದು ನಮಗೆ ಇಸ ಕೊಟ್ಟವ್ರು ಸಾಕು ಅಷ್ಟೇ. ನಮ್ಮ ಬದುಕಕ್ಕೂ ಬಿಡೋದಿಲ್ಲ, ನಮ್ಮನ್ನ ಇರೋಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ನಮಗೆ.
ಒಂದು ನಿಮಿಷ ಒಂದು ನಿಮಿಷ.
ನಮ್ಮ
ಅಲ್ಲ, ಅಲ್ಲಿಂದ ಹೇಳ್ಸ್ರಿ. ನಮ್ಮ
ನಿಮ್ಮ ಊರು ಯಾವುದು?
ಮಡಸೂರು.
ಮಡಸೂರು. ಏನಾಗಿದೆ ನಿಮಗೆ? ಏನು ಸಮಸ್ಯೆ ಆಗ್ತಾ ಇದೆ ಊರಲ್ಲಿ?
ನಮಗೆ ಸಮಸ್ಯೆ ಅಂದ್ರೆ ಯಾವ್ದು ಮಾಡೋಕ್ಕೂ ಬಿಡೋದಿಲ್ಲ ನಮಗೆ, ಜಗಳ ಮಾಡ್ತಾರೆ.
ಹಾಂ, ಯಾರು ಊರ್ನವ್ರು?
ಊರಾಗ ಕಟ್ಕೊಟ್ಟಾರೆ.
ಎಲ್ಲ ಊರಿನಲ್ಲಿ
ಊರಾಗ ಒಬ್ರು ಮಾತಾಡೋದಿಲ್ಲ ನಮ್ಮ ಕೈ, ಮಾತಾಡ್ಬೇಡಿ ಅಂತ ಮಾತಾ ಮಾತಾಡ್ತಾ ಇಲ್ಲ.
ಏನು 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 ಮಾಡಿದ್ದಾರೆ? ದಂಡ ಗಿಂಡ ಹಾಕಿದಾರಾ?
ದಂಡ ಹಾಕ
ಈಗ ನಿಮ್ಮ ಊರಲ್ಲಿ ಯಾರು ಮಾತಾಡ್ತಿಲ್ಲ?
ಯಾರು ಮಾತಾಡ್ತಿಲ್ಲ ನಮ್ಮ ಕೈ.
ನಿಮ್ಗೆ ಬಹಿಷ್ಕಾರ ಹಾಕ್ಯಾರ?
ಹಾ, ಬಹಿಷ್ಕಾರ ಹಾಕ್ಯಾರ.
ಮಾತಾಡಿದ್ರ ಹತ್ರ ಏನ್ ಮಾಡ್ತಾರೆ? ಮಾತಾಡಿದ್ರೆ
ಮಾತಾಡಿದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ದಂಡ ಹಾಕ್ತೀವಿ ಅಂತ ಹೇಳ್ಯಾರಂತೆ.
ಊರೆಲ್ಲ ಯಾರು ಯಾರಂಗ ಹಾಕಿರೋದು? ಯಾರ್ಯಾರು?
ಅವ್ನ ಹೆಸರು ನಮಗೆ ಗೊತ್ತಿಲ್ಲ, ಒಟ್ಟು ಕಮಿಟಿಯರು.
ಯಾವ ಕಮಿಟಿ ಅವರು? ಊರವರು?
ಗ್ರಾಮದ ಕಮಿಟಿಯರು ಕಮಿಟಿಯರು ಹಾಕ್ಯಾರ.
ನಾವೀಗಿನ್ನೇನು ರಕ್ಷಣೆ ಇಲ್ಲ ಅಂದ್ರೆ ಅವರೇ ವಿಷ ಕೊಟ್ಬಿಡ್ಲಿ.
ಅಲ್ಲ, ಮತ್ತೆ ನಮಗೆ ಏನೇನು ಮಾಡೋದು?
ನಮ್ಮ ಮನೆತನ ಪೂರ್ತಿ ವಿಷ ಕೊಟ್ಟು ಕೊಟ್ಬಿಟ್ಟು ನಾವು ದಯಾಮರಣ ಆಗಿ ಹೋಗ್ಬಿಡ್ತೀವಿ.
ಸ್ವಲ್ಪ ನೆಮ್ಮದಿಯಿಂದ ನಿಮಗೆ ಇಲ್ಲಿ
ಅವ್ರಿಗೆ ಅಷ್ಟೆಲ್ಲ ಅಷ್ಟು ಹಂಚಿಂದು ಹಂಚಾರಪ್ಪ ಜಾಗನ. ನಮಗೆ ನಮ್ಮ ಮೇಲೆ ಅಷ್ಟು ದೌರ್ಜನ್ಯ ಮಾಡ್ಬೇಕು ಅಂದ್ರೆ ಏನು ಕಂಡಾರ ನಮ್ಮಿಂದ ಅವರು? ಮನೆ ಕರ್ಕೋಸ್ಕೊಂಡ್ರಲ್ಲ ನಮಗೆ.
ನಮ್ಮ ತಾತನ ಕಾಲದಿಂದ ತಾತನ ಇಲ್ಲೇ ಬದುಕ್ತಾರೆ ನಾವು, ಈ ಥರ ಇರಲಿಲ್ಲ. ಈಗ ಬಹಿಷ್ಕಾರ ಕೊಟ್ಟು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಹೊರಗೊಂಡ ಸ್ಥಿತಿಯಲ್ಲಿಲ್ಲ. ಮೊನ್ನೆ ಕಾ ವ್ಯಾನ್ ಪುಡಿ ಮಾಡಿಬಿಟ್ಟಾರೆ, ಆಯಿತಾ? ನಮ್ಮ ಮಗನ ಹಿಡ್ಕೊ ಹೊಡೆದ್ರು. ಇಂಥವೇ ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಊರಾಗ ಯಾವ ಜನ ಕರ್ಕೊಬ ಅಂತಾರೆ ಹೊಡಿಯರು, ನಮ್ಮನ್ನು ಹೊಡಿತಾರಲ್ಲ. ಊರಾಗ ಯಾವ ಇದ್ದಾರೆ ನಿಮಗೆ ಕರ್ಕೊಬರ್ರಿ ಅಂತಾರೆ. ಊರಲ್ಲಿ ಬಹಿಷ್ಕಾರ ಕೊಟ್ಟಿದ್ದಾರೆ, ಯಾರು ಬರ್ತಾರೆ ನಮಗೆ? ಬಂದರೆ ಐದು ಸಾವಿರ ರೂಪಾಯಿ ದಂಡ ಅಂತಾರೆ. ಭಟ್ರಿಗೆ ಪೂಜೆ ಮಾಡೋ ಭಟ್ರಿಗೆ ನೀವು ಪೂಜೆ ಮಾಡಬೇಡಿ ಅಂತ ಬಂದು ಹೇಳಿದ್ದಾರೆ ಸೆಕ್ರೆಟರಿ ಅಧ್ಯಕ್ಷ. ನಾವು ಹೊರಡ ಕೊಟ್ಟದನ್ನು ವಾಪಸ್ ಕೊಟ್ಟೋದ್ರಿ ಮನೆಗೆ ಬಂದು. ದೀಪಾವಳಿ ಹಬ್ಬಕ್ಕೆ ಹೊರಡ ಹಾಕಿದ್ರು ಎರಡೆರಡು ಸಾವಿರ. ಆ ದುಡ್ಡನ್ನು ಕೊಟ್ಟದ್ದು ಮನೆಗೆ ಬಂದು ವಾಪಸ್ ಕೊಟ್ಟೋದ್ರು. ನೀವು ಕೇಸ್ ತಕ್ಕಡಿ ಅಂದ್ರೆ ನಾವು ತೆಗಿಯಲ್ಲಪ್ಪ, ಕೋರ್ಟ್ ಆಗೈತಿ, ತೆಗಿಯಲ್ಲ ನೀವು. ಆ ಉದ್ದೇಶದಿಂದ ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ.
ಸರ್, ನಿಮಗೆ ಏನು ಆಗಬೇಕಾಗಿದೆ ಈಗ?
ನಮಗೆ ಆಯಿತಾ, ಇಲ್ಲ ರಕ್ಷಣೆ ಕೊಡಿ, ಇಲ್ಲ ದಯಾಮರಣ ಕೊಡಿ.
ನಾವು ಅದನ್ನು ಗುಡ್ಡಗಾಡಿತ್ತು, ಅದನ್ನು ಏನು ಮಾಡಿದ್ವಿ ಲೆವೆಲ್ ಮಾಡಿ ನಾನು ಮನೆ ಕಟ್ಟೋಕ್ಕೋಸ್ಕರ ಸಿದ್ಧತೆ ಮಾಡ್ಕೊಂಡೆ. ಸಿದ್ಧತೆ ಮಾಡ್ಕೊಂಡ ಮೇಲೆ ಇವರು ಹೋದ ವರ್ಷ ಒಂದು ಈ ನಮ್ಮವ್ರ ಮೇಲೆ ನಮ್ಮ ಸರ್ವೆ ನಂಬರ್ ಎಪ್ಪತ್ತೊಂದರಲ್ಲಿ ಒಂದು ಗಲಾಟೆ ಆಯಿತು. ತಹಶೀಲ್ದಾರ್ ಬಂದು ಗಲಾಟೆ ಮಾಡೋಕ್ಕೋಸ್ಕರ ಇವರೇ ಉದ್ದೇಶಪೂರ್ವಕವಾಗಿ ತ್ರೀ not seven ಹಾಕಿದ್ರು ಅವ್ರ ಮೇಲೆ.
ಯಾರ ಮೇಲೆ?
ನಮ್ಮ ತಂದೆಯರ ಮೇಲೆ, ಉಳಿದವ್ರ ಊರಲ್ಲಿ ಒಂಬತ್ತು ಜನರ ಮೇಲೆ.
ಹ್ಮ್.
ಅದ್ರ ಮೇಲೆ ಅದನ್ನೇ ಬಲಪಡಿಸ್ಕೊಂಡು ಇವ್ರು ನನಗೆ ಅವರು ಸ್ವಲ್ಪ ಹಾರಾಟ ಜಾಸ್ತಿ ಆಗ್ಬಿಡ್ತು ಒಂದು ಕೆಲವೇ ಒಂದು ಏಳೆಂಟು ಜನರದ್ದು ಊರಲ್ಲಿ. ಮತ್ತೆ ಊರ ಎಲ್ಲರೂ ತೊಂದರೆ ಕೊಡ್ತಲ್ಲ, ಎಂಟರಿಂದ ಹತ್ತು ಜನ ಆ ಥರ ಮಾಡ್ತಾಯಿದ್ರು ಊರಲ್ಲಿ.
ಹ್ಮ್.
ಅವರು ಆ ಉದ್ದೇಶ ಏನಂದ್ರೆ ನಮ್ಮನ್ನ ಇಲ್ಲಿಂದ ಬಿಡಿಸ್ಬೇಕು, ನಮ್ಮ ಊರು ಬಿಡಿಸ್ಬೇಕು. ಈಗ ಅದು ಇದೇ ಈ ಜಾಗದ ವಿಷಯಕ್ಕೆ ಹೋದ ಸರಿ ಎಲ್ಲ ಒನ್ ಒನ್ ಟೂ ಬಂದಿತ್ತು, ಎಲ್ಲರೂ ಬಂದಿದ್ರು. ಆವಾಗಲೇ ನಮಗೆ ನ- ಗಲಾಟೆ ಎಲ್ಲ ಆಗಿ ನಮ್ಮ ಮನೆಯವ್ರು ಕೇಳಕ್ಕೆ ಬಂದಾಗ ನಮ್ಮ ಮನೆಯವ್ರ ವಿರುದ್ಧ ಎಲ್ಲ ತಲ್ಲಾಡಿ ಪಲಾಡಿ ಅದು ಕೇಸಾಗಿತ್ತು. ಆ ಕೇಸನ್ನು ನೀವು ತಗೊಳ್ಬೇಕಿಲ್ಲ, ನಿಮ್ಮ ಊರಿಂದ ಬಹಿಷ್ಕಾರ ಕೊಡ್ತೀವಿ ಅಂತೇಳಿ ಬಹಿಷ್ಕಾರ ಕೊಟ್ಟಿದ್ದಾರೆ ಆಲ್ರೆಡಿ. ಈಗ ಇಪ್ಪತ್ತೊಂದು ಇಪ್ಪತ್ತ ನಾಲ್ಕು ದಿವಸ ಆಯ್ತು ಇವತ್ತಿಗೆ ಬಹಿಷ್ಕಾರ ಕೊಟ್ಟಿದ್ದಾರೆ. ನಾವು ಯಾರ ಹತ್ರ ಮಾತಾಡಂಗಿಲ್ಲ, ಹೊರಗಡೆ ಹೋಗಂಗಿಲ್ಲ. ನಾನೊಬ್ಬ ಜನಪ್ರತಿನಿಧಿ ಆದರೂ ಯಾರ ಸಂಪರ್ಕದಲ್ಲಿ ಇಲ್ಲ ಈಗ.
ಹ್ಮ್.
ಅಷ್ಟು ಆ ಆ ಮಟ್ಟಕ್ಕೆ ಮಾಡಿದ್ದಾರೆ. ಬಟ್ ಮಡಸೂರು ಒನ್ನು ಈ ಭಾಗದ ಎಲೆಕ್ಟೆಡ್ ಮೆಂಬರ್ ನಾನು, ಗ್ರಾಮ ಪಂಚಾಯತ್ಗೆ ಸದಸ್ಯ ನಾನು ಮತ್ತು ಮಾಜಿ ಉಪಾಧ್ಯಕ್ಷ, ತಾಲೂಕು ಸಾಗರ, ಊರು ಮಡಸೂರು ಗ್ರಾಮ, ಊರು ಗ್ರಾಮ ಪಂಚಾಯತ್ಗೆ ಪಡಗೋಡು. ಇವರು ಅದು ರಾತ್ರಿ ಗಟ್ಟಿ ಮನೆ ಎದುರುಗಡೆ ಬೈಕ್ ತಗೊಂಡು ಓಡಾಡೋದು, ಕೂಗೋದು, ಚೀರಾಟ ಮಾಡೋದು, ಯಾರೋ ಹೊರಗೆ ಬರ್ತಾರೆ ಗಲಾಟೆ ಮಾಡೋಣ ಮತ್ತೊಂದು ಕೇಸ್ ಹಾಕ್ತಾನೆ ಇವ್ರ ಮೇಲೆ ಅಂತೇಳಿ ಭಾರಿ ದಿವಸ ನಡೀತದೆ ಈ ವಿದ್ಯಮಾನ.
ಲೈಟ್ ಎಲ್ಲ ಆಫ್ ಮಾಡ್ತಾರೆ, ಬೀದಿ ಲೈಟ್ ಆಫ್ ಮಾಡ್ತಾರೆ.
ನಮ್ಮ ಮನೆ ಬೀದಿ ಲೈಟನ್ನು ಆಫ್ ಮಾಡ್ತಾರೆ, ಇಲ್ಲ ಬೀದಿ ಲೈಟ್ ಕಟ್ ಮಾಡ್ತಾರೆ. ಇವತ್ತು ಒಂದೊಂಟು ಕರ್ಸಿದ್ವಿ, ಯಾಕಂದ್ರೆ ನಾನು ಬಂದರೆ ಮತ್ತೆ ನನ್ನ ಮೇಲೆ ಗಲಾಟೆ, ನಾನು ಅನಾವಶ್ಯಕ ಗಲಾಟೆ ಮಾಡ್ತಾರೆ.
ಗಾಡಿ
ಅವರೇ ಗಲಾಟೆ ಮಾಡಿದ್ರು ನಮ್ಮ ವಿರುದ್ಧ ಕೇಸ್ ಕೊಡ್ತಾರೆ.
ಸಪ್ರೇಟ್ ತಗೊಳ್ರಿ, ಸಪ್ರೇಟ್. ಸರಿ,
ಮಾಡಿದ್ದಾರೆ ಅಂತ
ಹೌದು, ಅಲ್ಲಿ ನಾನೊಂದು ನೀರು ನೀರಿನ ಟ್ಯಾಂಕಿಗೋಸ್ಕರ, ಸಾರ್ವಜನಿಕ ನೀರಿನ ಟ್ಯಾಂಕಿ ತೊಟ್ಟಿಗೋಸ್ಕರ ಅವ್ರು ನನ್ನ ಗಾಡಿ ಬಾಡಿಗೆ ತಗೊಂಡಿದ್ರು.
ಅಲ್ಲಿ ಮಾಡಿದ್ದಾರೆ, ರೋಡಾಗಿದ್ದೇವೆ,
ಅದು ಬಾಡಿಗೆ ತಗೊಂಡು ಅಲ್ಲೇ ಇತ್ತು. ಇನ್ನೊಂದು ನಾಲ್ಕೈದು ದಿವಸ ಕೆಲಸ ಇದೆ. ಆ ಒಂದು ಮೂರು ತಿಂಗಳಾಯ್ತು, ಇಲ್ಲಿವರೆಗೆ ಯಾವ ಥರ ಯಾರೂ ಮಾಡಿಲ್ಲ ಆ ಕೆಲಸನ, ಯಾರೂ ಆ ಕೆಲಸ ಮಾಡಿಲ್ಲ ಇಲ್ಲಿವರೆಗೂ. ನಿನ್ನೆ ಮೊನ್ನೆ ರಾತ್ರಿ ಇವರೇ ಕಿಡಿಗೇಡಿ ನಮ್ಮೂರವ್ರು ಹೋಗಿ, ಬೇರೆ ಯಾರೂ ಅಲ್ಲ, ನಮ್ಮೂರಿನವರೇ ಒಂದು ನಾಲ್ಕೈದು ಜನ ಹೋಗಿ ಆ ಗಾಡಿ ನಿಂತು ಅಲ್ಲಿ ಕಲ್ಲು ಹೊಡೆ ಕಲ್ಲಲ್ಲಿ ಹೊಡೆದು ಬಡಿಗೆಲ್ಲಿ ಹೊಡೆದು ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಆ ಗಾಡಿ ತೋರಿಸ್ತೀನಿ, ಅಲ್ಲಿದೆ ಗಾಡಿನ.
ಹ್ಮ್ ಹ್ಮ್
ಈ ತ ಈ ಥರ ದುರುದ್ದೇಶ ಮಾಡ್ತಾ ಇದ್ದಾರೆ. ಈ ಪಕ್ಕದ ನೂರ ಐವತ್ತೆರಡು ಸರ್ವೆ ನಂಬರ್ ನಂದು ಅಚ್ಚುಕಟ್ಟು. ಆ ಕಡೆ ಜಾಗವನ್ನು ನಾನು ಶಾ ನಮ್ಮ ತ ಅಜ್ಜನ ಕಾಲದಲ್ಲಿ ಶಾಲೆ ಕೊಟ್ಟಿದ್ದಾರೆ.
ಹ್ಮ್
ನಮ್ಮೂರಲ್ಲಿ ಶಾಲೆ ಕಟ್ಟಬೇಕಂತ ಎಲ್ಲ ಬ್ರಾಹ್ಮಣ ಸಮಾಜದವರು ಒಟ್ಟಾದಾಗ ಜಾಗ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಲಕಟ್ಟಲ್ಲಿ ಜಾಗ ಆವಾಗ ಕೊಟ್ಟಿದ್ದಾರೆ, ನಮ್ಮ ಅಜ್ಜನ ಕಾಲದಲ್ಲಿ ಕೊಟ್ಟಿದ್ದಾರೆ. ನಮಗೆ ಮನೆ ಹಿಂದ್ಗಡೆಗೆ ಬರೀ ಜಾಗ ಇಲ್ಲ. ಅಡಿಕೆ ನಾನೊಬ್ಬ ಭಾಗಾಯಿದ್ದಾರ, ಐದು ಎಕರೆ ಭಾಗಾಯಿದ್ದಾರ.
ಸರಿ, ನಿಮ್ಮ ಊರು ಬೇರೆ ಬೇರೆ.
ನಮ್ಮೂರಲ್ಲಿ ಈಡಿಗ ಸಮುದಾಯನೇ ಜಾಸ್ತಿ, ನಮ್ಮ ಸಮುದಾಯನೇ ಜಾಸ್ತಿ ಇದೆ.
ಈಗ ಬಹಿಷ್ಕಾರಕ್ಕೆ ಏನು ಹಾಕಿದ್ದಾರೆ ಅನ್ನೋ ಸುದ್ದಿ ಇರೋದು ಇರ್ತಕ್ಕಂಥ ವಿಚಾರ ಬಂದಾಗ ಒಂದೇ ಒಂದೇ ಜನಾಂಗನ ಅದು?
ಬಹಿಷ್ಕಾರ ಸರ್ ಇದೇ ಜಾಗ, ಒಂದೇ ಜನಾಂಗ.
ಒಂದೇ ಜನಾಂಗ,
ಹಾಂ.
ಬಡಿಗೆಯವರು ಒಂದು ನಾಲ್ಕು ಮನೆ ಇದಾವೆ, ಬೇರೆ ಯಾವ ಜನಾಂಗನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಬ್ರಾಹ್ಮಣರಿದ್ದಾರೆ, ಆ ಕಡೆ ಪೂಜಾರಿದ್ದಾರೆ, ಅವ್ರು ಯಾವುದೇ ತಂಟಿ ಇಲ್ಲ.
ಹ್ಮ್ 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 ಓಕೆ.
ಅವರೆಲ್ಲ ನಮ್ಮ ಹತ್ರ ಸ್ನೇಹಭಾವದಲ್ಲಿದ್ದಾರೆ ಇಲ್ಲಿವರೆಗೂ. ಇವ್ರದ್ದು ಮಾತ್ರ ಉದ್ದೇಶಕ್ಕೆ ಪೂರಕ. ಯಾಕಂದ್ರೆ ಎಲ್ಲ ಕೆಲವರು ಏನಾಗಿದೆ, ಧರ್ಮ ಸಂಕಟ ಆಗಿದೆ ಊರಿನವರಿಗೆ.
ಹ್ಮ್
ಮಾತಾಡಬಾರ್ದು ಅವ್ರ ಜೊತೆಗೆ, ಅವ್ರ ಮನೆಗೆ ಹೋಗಬಾರ್ದು, ಅವ್ರಿಗೆ ಮಾತಾಡ ಅವ್ರು ಅವ್ರು ದಂಡ ಹಾಕ್ತಾರೆ, ಐದು ಸಾವಿರ ರೂಪಾಯಿ ದಂಡ ಅಂತ ನಿಗದಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಮನೆಗೆ ಹೋದ್ರೆ ಅವ್ನಿಗೆ ಫೋನ್ ಮಾಡಿದರೆ ನಿಮ್ಗೆ ಐದು ಸಾವಿರ ದಂಡ, ಎಲ್ಲ ಟವರ್ ಲೊಕೇಶನ್ ಹಾಕಿ ನಿಮ್ಮನ್ನು ಚೆಕ್ ಮಾಡ್ತೀವಿ ಅಂತ.
ಹ್ಮ್
ಕೆಲವರು ಪಾಪ ನನಗೆ ಏನು ಮಾಡ್ತಾರೆ ಅಂದರೆ ಕದ್ದು ಫೋನ್ ಮಾಡ್ತಾರೆ.
ಸರ್, ಮಾಧ್ಯಮದಲ್ಲಿ ಬಿತ್ತರ ಆದಮೇಲೆ ಸಂಬಂಧಪಟ್ಟ ಇಲಾಖೆಯವರು ಏನಾದರೂ ಬಂದಿದ್ದೀರಾ?
ಹ್ಞೂ
ಯಾರು ಬಂದಿಲ್ಲ,
ಯಾರೂ ಬಂದಿಲ್ಲ ಸರ್, ಇಲ್ಲಿವರೆಗೆ ಬಂದಿಲ್ಲ.
ಹ್ಮ್
ಇದುವರೆಗೂ ಬಂದಿಲ್ಲ.
ಮತ್ತೆ ತಹಶೀಲ್ದಾರ್ ಅವರಿಗೆ ಮನವರಿಕೆ ಮಾಡಿದೆ, ಎ ಸಿಗೂ ಮನವರಿಕೆ ಮಾಡಿದೆ, D O D S P ಅವ್ರ ಹತ್ರ ಹೋದೆ, ಯಾರಿಂದ ನ್ಯಾಯ ಸಿಗ್ತಲ್ಲ, ಏನು ಅಂತ ಗೊತ್ತಾಗ್ತಲ್ಲ.
ಹ್ಮ್ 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 ಹ್ಮ್
ಸಮಾಜದಲ್ಲಿ ಈ ಪರಿಸ್ಥಿತಿ ಆದರೆ ಜನಸಾಮಾನ್ಯರು ಇನ್ನು ಈ ಇದರಲ್ಲಿ ವಾತಾವರಣದಲ್ಲಿ ಜೀವನ ಮಾಡೋದು ಭಾರಿ ಕಷ್ಟ ಆಗ್ಬಿಟ್ಟಿದೆ.
ಹ್ಮ್.
ಎಲೆಕ್ಷನ್ ಸಂದರ್ಭದಲ್ಲಿ ಈ ಕಿಡಿಗೇಡಿಗಳು ಕೆಲವರು ಕಳ್ಳರು ನನ್ನನ್ನು ನಲಸಮ ಮಾಡೋಕ್ಕೋಸ್ಕರ ಒಳಗೊಗಡೆ ಹೊಕ್ಕೊಂಡ್ರು ಬಂದು ನನಗೆ ಅಸಮಾಧಾನ ಹೊರಗೋದೆ. ಈಗ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಬಟ್ ಈ ವಿಷಯಕ್ಕೆ ಎಮ್ ಎಲ್ ಎ ಸಾಹೇಬ್ರು ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಇಲ್ಲ.
ಎಮ್ ಎಲ್ ಎ
ನಮ್ಮ ಗೋಪಾಲಕೃಷ್ಣ ಬೇಳೂರವರು ಈ ವಿಚಾರದಲ್ಲಿ ಯಾವ ಕಾರಣಕ್ಕೂ ಹಸ್ತಕ್ಷೇಪ ಇಲ್ಲ ಅವ್ರದ್ದು. ಇದ್ರಲ್ಲಿ ಯಾವ ಕಾರಣಕ್ಕೂ ಅವ್ರ ಕೈ ಅವ್ರ ಕೈ ಹಾಕಿಲ್ಲ, ಅವ್ರು ಅವ್ರ ವಿಚಾರನ ತಂದಿಲ್ಲ. ಅವರು ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಏನು ಏನು ಹೇಳ್ತಾ ಇಲ್ಲ. ಅವ್ರ ಹೆಸರು ಹೇಳ್ಕೊಂಡು ಇವ್ರು ಅವ್ರನ್ನ ಅಪಪ್ರಚಾರ ಮಾಡೋಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಶಾಸಕರ ಗಮನಕ್ಕೆ ತಂದಿದ್ರಾ?
ಶಾಸಕರ ಗಮನ ತಂದಿದ್ದೀನಿ ಸರ್.
ನೀವು ಹೋದ್ ಸರಿ ಭೇಟಿಯಾಗಿ ಹೋಗಿ ಹಿಂಗ್ ಸಮಸ್ಯೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕಿತ್ತು ಬೆಂಬಲಿಗರು.
ಸರ್, ಶಾಸಕರ ಗಮನಕ್ಕೆ ತಂದಿದ್ದೀನಿ, ಶಾಸಕರ ಮನೆಗೆ ಹೋಗಿ ಹೇಳಿದ್ದೀನಿ, ಅವ್ರ ಗಮನದ ಗಮನದಲ್ಲಿದೆ.
ಹ್ಮ್.
ಅವ್ರ ಹೆಸರು ಹೇಳ್ಕೊಂಡು ಇಲ್ಲೊಂದಿಷ್ಟು ಪುಂಡ ತಮ್ಮ ಬೇಳೆಕಾಳು ಬೇಯಿಸ್ಕೊಳಕ್ ಬಂದವರಿದ್ದಾರೆ ಇಲ್ಲಿ
ನೇರವಾಗಿ ಅವರ ಸ್ಪಷ್ಟವಾಗಿ ಅವರ ಹೆಸರನ್ನ ಉಲ್ಲೇಖ
ಮಾಡ್ತಾ ಇರೋದು. ನಮ್ಮ ಊರು ಇಲ್ಲಿವರೆಗೆ ಈ ಥರ ಇರಲಿಲ್ಲ ಸರ್, ಸತ್ಯವಾಗಿ ಹೇಳ್ತೀನಿ. ನಮ್ಮ ಊರು ಭಾರಿ ಶಾಂತಿಯುತವಾಗಿತ್ತು. ಇವರೊಂದಿಷ್ಟು ಜನ ಊರಲ್ಲಿ ಈ ಥರ ಅಕ್ರಮವಾಗಿ ಪ್ರವೇಶ ಮಾಡಿದ್ದಕ್ಕೆ ಈ ಥರ ಆಗ್ತದೆ. ಅನಾಚಾರವಾಗಿ ಎಲ್ಲಿ ಎಲ್ಲ ಎಲ್ಲಿ ನೋಡಿದ್ರೆ ಅವ್ರದ್ದೇ ದಾಂಧಲೆ.
ಓಕೆ.
ಸರ್ಕಾರಿ ಸೊಪ್ಪಿನ ಬೆಟ್ಟ ಇದ್ರ ಈಚೆಗೆ ಅರವತ್ತು, ಅರವತ್ತರಲ್ಲಿ ಇಪ್ಪತ್ತೆರಡು ಎಕರೆ ಇಪ್ಪತ್ತೆಂಟು ಗುಂಟೆ ಸರ್ಕಾರಿ ಜಾಗ ಅಂತಲೇ ಇದೆ.
ಹ್ಮ್.
ಯಾರ ಖಾತೆ ಒಳಗಿಲ್ಲ, ಯಾರದ್ದು ಇಲ್ಲ, ಯಾರು ಎಲ್ಲ ಅಕ್ರಮ ಮಾಡ್ಕೊಂಡಿರೋದು, ಯಾರು ಇದೇನಿಲ್ಲ, ಸಾಗುವಳಿ ತಗೊಂಡವ್ರು ಯಾರು ಇಲ್ಲ, ಸಕ್ರಮ ಮಾಡ್ಕೊಂಡ್ರೆ ಯಾರು ಇಲ್ಲ.
ಎಷ್ಟಿದೆ ಸರ್ವೆ ನಂಬರ್ ಇದು?
ಇದು ಅರವತ್ತು ಸರ್ವೆ ನಂಬರು, ಇಪ್ಪತ್ತೆರಡು ಎಕರೆ ಇಪ್ಪತ್ತೆಂಟು ಗುಂಟೆ ಎಲ್ಲ ಅಕ್ರಮ ಮಾಡಿದ್ದಾರೆ.
ಗ್ರಾಮ ಗ್ರಾಮಕ್ಕೆ.